ಹಾ
ಅದಕ್ಕೆ ಹೋಗುವಾಗ ಇಲ್ಲಿ ನೀರು ತಗೊಳ್ಬೇಕು ಅಂತ ಅಂಗಡಿಯಲ್ಲಿ, ಅಕ್ಕನ ಅಂಗಡಿಯಲ್ಲಿ ನಿಲ್ಲಿಸಿದೆ ನಾನು.
ಹಾ ಹಾ
ಅವಾಗ ಅಕ್ಕ ತುಂಬಾ ಒಂದು ಗಾಬರಿಯಾಗಿ ಏನು ಹೇಳ್ಬೇಕು ಅಂತ ಅವನಿಗೆ ಗೊತ್ತಾಗ್ತಾ ಇದ್ದಿಲ್ಲ. ನಾನು ಕೇಳಿದೆ ಏನಾಗಿದೆ ಏನಾಗಿದೆ ಅಂತ. ಅಕ್ಕ ಹೇಳ್ತಾರೆ ಅಲ್ಲಿ ಒಬ್ರು ನೀರಲ್ಲಿ ಬಿದ್ದಿದೆ ಅಂತ.
ಹಾ
ಆ ಟೈಮಲ್ಲಿ ನಾವು ಮತ್ತೆ ಒಂದು ದೂರ ಸ್ವಲ್ಪ ಇರುತ್ತಲ್ಲ.
ಇವರೇ.
ಇವರು ಇವರಿಬ್ಬರಳು ನಮ್ಮ ಮನೆ ಭಾಗಕ್ಕೆ ಬಂದ್ರು, ಮನೆ ಭಾಗಕ್ಕೆ ಓಡಿ ಬರ್ತಿದ್ರು.
ಹಾ ಹಾ
ಇವ್ರೇನೋ ಟಾಯ್ಲೆಟ್ ಹೋಗೋದು ತಪ್ಪಿದ್ರೆ ಏನಾದ್ರೂ ಅಗತ್ಯ ಇರ್ಬೋದು ಅಂತ ಹೇಳಿ ಬರ್ತಿದ್ದಾರೆ ಏನೋ ಅಂತೇಳಿ ಇವ್ರು ಈಗೀಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಾನು ಮನೆಯಿಂದ ಬಂದೆ. ಬಂದು ನೋಡ್ಬೇಕಾದ್ರೆ ನೀರಲ್ಲಿ ಬಿದ್ದಿದ್ದಾರೆ. ಗರ್ಭಿಣಿ ಹುಡುಗಿ ಹೇಳಿದ್ಲು, ಹೀಗೆ ಅಲ್ಲಿ ನೀರಲ್ಲಿ ಬಿದ್ದಿದ್ದಾರೆ ಅಂತೇಳಿ ಹೇಳಿದ್ಲು. ಹಾಗೆ ಒಂದ್ಸರಿ ಬನ್ನಿ ಅಂತ. ಹಾಗೆ ಬಂದು ನೋಡ್ಬೇಕಾದ್ರೆ ಇಲ್ಲಿ ನಮ್ಮ ಅದೇ ನೆರೆ ಮನೆಯ ಉಮೇಶ ಭಂಡಾರಿ ಅಂತೇಳಿ ಅವರು ನೀರಲ್ಲಿ ಬಿದ್ದು ಹೆಚ್ಚು ಕಡಿಮೆ ಪ್ರಾಣ ಹೋಗಿರ್ಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಅವರು ಮತ್ತೆ ಮಡಿಕೇರಿಗೆ ತಗೊಂಡು ಹೋಗಿದ್ದಾರೆ. ತಗೊಂಡು ಹೋಗುವಾಗ ಇವರು ದಾರಿಯಲ್ಲಿ ಹೋಗ್ತಾ ಇದ್ದವರು ಬಂದು ನಮ್ಮನ್ನ ಕರ್ಕೊಂಡು ಬಂದು ಅಲ್ಲಿ ಹೋಗಿ ಅವರನ್ನ ಎಲ್ಲ ಎತ್ತುಕೊಂಡು ಬರೋದಕ್ಕೆಲ್ಲ ಸಹಕಾರ ಮಾಡಿದ್ದಾರೆ.
ನಮಗೆ ಮೈನ್ ಏನು ಅಂತ ಹೇಳಿದ್ರೆ, ಇವತ್ತು ಜಾತಿ ಜಾತಿಗಳ ಮಧ್ಯೆ ಹೋರಾಟ ಹೊಡೆದಾಟ ನಡೀತಾ ನಡೀತಾ ಇರ್ತದೆ.
ಹೌದು
ಅಂತ ಸಂದರ್ಭದಲ್ಲಿ ಒಬ್ರು ಮುಸಲ್ಮಾನ ಬಾಂಧವರು, ಅವರು ಧರ್ಮಗುರುಗಳು ಅಂತ ಹೇಳಿ ನಮಗೆ ಈಗ ಪರಿಚಯ ಆಗಿದ್ದು, ಅವ್ರು ಬಂದು ತುಂಬಾ ಸಹಕಾರ ಮಾಡಿದ್ದಾರೆ.
ಹೌದು
ಯಾರು ಏನು ಅಂತ ಗೊತ್ತಿಲ್ಲದೆ, ರಕ್ತ ಸಂಬಂಧವೇ ಅಲ್ಲ, ಆದ್ರೂ ನಮ್ಮ ನೆರೆ ಮನೆಯವರು ಅಂತೇಳಿ ಪಕ್ಕದಲ್ಲಿ ಯಾರಾದ್ರೂ ಸಿಗ್ಬೋದು ಸಹಾಯಕ್ಕೆ ಅಂತ
ಹೌದು
ಅಲ್ಲ, ಇದು ಮಾಡೋಣ.
ಹೇಳಿ ಬಂದು ನಮ್ಮ ಅಣ್ಣ ಮತ್ತು ಗ್ರಾಮದವ್ರನ್ನೆಲ್ಲ ಕರ್ಕೊಂಡು ಬಂದು ಜನ ಸೇರಿಸಿ ಅವ್ರನ್ನ ಮೇಲೆ ತರ್ಲಿಕ್ಕೆ ಸಹಕಾರ ಮಾಡಿದ್ದಾರೆ.
ಹೌದೌದು
ಹಾಗೆ ಅಕ್ಕಪಕ್ಕದವರೆಲ್ಲ ತುಂಬಾ ಜನ ಸೇರಿ ಹಾಗೆ ತಮ್ಮ ಸಹಕಾರದಿಂದಲೇ ಆಗಿದೆ ಅಂತೇಳಿ ಹೇಳ್ಬೋದು.
ಹೌದೌದು ಒಳ್ಳೆಯದು. ಅಲ್ಲ, ನಾನು ಫೋನ್ ಮಾಡಿ ಕೇಳಿ, ನನ್ನ ಫೋನ್ ನಂಬರ್ ನಿಮಗೆ ಫೋನ್ ಮಾಡಿ ಹೇಳ್ತಲ್ಲ, ತುಂಬಾ ಬೆ ಹ್ಮ್.
ಹೌದೌದು, ನಾನು ಮತ್ತೆ ಹೇಳಿದೆ, ಅವರು ಈಗ ಕಳೆದೋದ್ರು ಅಂತ ಹೇಳಿ ನಾನು ಮತ್ತೆ ಹೇಳಿದೆ.
ಅದು ತುಂಬಾ ಬೇಸರ ಆಯ್ತು. ನಾವು ಅಷ್ಟೆಲ್ಲ ಕಷ್ಟಪಟ್ಟು ಇದು ಮಾಡಿ ಲಾಸ್ಟ್ ಪ್ರಯತ್ನ ಮಾಡಿ ಮತ್ತೆಲ್ಲ ದೇವರದಲ್ಲ.
ಅದೇ ನಾವು ಪ್ರಯತ್ನ ಮಾಡ್ದೋ, ಆದ್ರೆ ಉಳ್ಸೋದಿಕ್ಕೆ ಆಗ್ಲಿಲ್ಲಲ್ಲ ಅಂತ ಹೇಳುವಂತ ಒಂದು ಬೇಜಾರಿತ್ತು.
ಈಗಿನ ಕಾಲದಲ್ಲಿ ನಾವು ಇನ್- ಇನ್- ಈ ತರದಲ್ಲಿ ನಾವು
ಹೌದೌದು,
ಅದೇ ಮುಂದುವರ್ಸ್ಕೊಂಡು ಹೋದ್ರೆ ಸಮಾಜ ಚೆನ್ನಾಗಿರ್ತದೆ.
ಹೋಗ್ಬೇಕು, ಅದ್ರಲ್ವಾ ಒಳ್ಳೇದು. ಹ್ಮ್. ನಾವೆಲ್ಲರೂ ಒಬ್ಬ ನಮ್ಮ ಊರಲ್ಲಿ ಎಲ್ಲ ಆ ತರನೇ ಇರುದು.
ಅದೇ.
ಈ ಉತ್ತರಿ ಹಬ್ಬಕ್ಕೆ ಇರ್ಲಿ, ದೀಪಾವಳಿ ಇರ್ಲಿ, ಯಾವ ಹಬ್ಬ, ನಮ್ಮ ಈದ್ ಮಿಲಾದ್ ಇರ್ಲಿ, ಎಲ್ಲಾ ಹಬ್ಬಕ್ಕೂ ನಾವು ಒಟ್ಟಿಗೆ ಸೇರಿ ಎಲ್ಲ ಮಾಡುದು.
ಇದು ಹಾಕಿದ್ರೆ ಆಯ್ತು, ಹೋಯ್ತು, ಸೇಮ್ ಆಯ್ತು.
ಹಾ ಹಾ
ಆ, ಅವ- ಆ ಟೈಮಲ್ಲಿ ನಾವು ಈ ತರ ಮಾಡ್ಬೇಕಲ್ಲ.
ಹೌದು.
ಮತ್ತೆ ಒಳ್ಳೇದಾಯ್ತು, ನಾನು ಬರ್ತೀನಿ ಆಯ್ತಾ, ಇದನ್ನ ನೋಡ್ಬೇ ನೋಡಿ ಹೋಗೋಣ ಅಂತ ಹೇಳಿ ಬಂದಿದ್ದೀನಿ.
ಆಗ್ಲಿ, ಸರಿ, ಆಯ್ತು. ಅದೇ ಅದೇ ಆಯ್ತು.
ತಮ್ಮ ಸಹಕಾರ.